Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 86 ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವಳ ಬಟ್ಟೆನ ಹುಡುಕಿ ಯಾಕೆ ಹೀಗೆ ಕಂಟ್ರೋಲ್ ಕಳ್ಕೊಂಡೆ ಎಂದು ಗೊಣಗುತ್ತಾ ಅವಳಿಗೆ ಬಟ್ಟೆ ತೊಡಿಸ್ದ. ಇನ್ನು ಪ್ರಜ್ಞೆ ಇರದೆ ಮಲಗಿದ ಹಿಂದುಗೆ ಇದ್ಯಾವುದರ ಪರಿವಿಲ್ಲ. ಅಗಸ್ತ್ಯ ಎಲ್ಲ ಬಟ್ಟೆ ತೊಡಿಸಿ ಅವಳ ಮೊಗನ ನೋಡ್ದ ಒಮ್ಮೆ. ಅವಳ ಮೊಗದಲ್ಲಿ ಇದ್ದ ಮುಗ್ಧತೆ ಇನ್ನೂ ಹಾಗೇ ಇದೆ. ಅಗಸ್ತ್ಯನ ಕಣ್ಣು ತನಗೆ ಹರಿಯದೆ ತುಂಬಿ ಬಂತು. ಅಗಸ್ತ್ಯ ಹಿಂದೂ ಹಿಂದೂ ಎಂದು ಎರಡು ಬಾರಿ ಅವಳ ಭುಜ ಹಿಡಿದು ಕರೆದ ಮೇಲೆ ಇಂದು
ನಿದ್ದೆ ಬಂದಿದೆ ಅಗಸ್ತ್ಯ ಅವರೇ ಎನ್ನುವ ಧ್ವನಿ ಕೇಳಿ ಅವನ ಕೈ ನಡುಗುತ್ತಾ ಹಿಂದೆ ತಗೊಂಡ ಮುಂದೆ. ಅಗಸ್ತ್ಯ ನಿದ್ದೆಯಲ್ಲೇ ಮಾತಾಡಿದ ಇಂದು ಮುಗ್ಧ ಮಾತಿಗೆ ಅವನಲ್ಲೇ ತುಂಬ ಪಶ್ಚಾತ್ತಾಪ ಆಯಿತು. ತುಸು ಕೂತು ಯೋಚಿಸಿದ್ರೂ ಅವನ ತಲೆ ಕೆಲಸ ಮಾಡಲಿಲ್ಲ.
ಏನು ತೋಚದಂತಾಗಿ ಹಾಗೆ ಕೂತ. ಅಷ್ಟೊತ್ತಿಗೆ ಅಗಸ್ತ್ಯನ ಡೋರ್ ನಾಕಾಯಿತು. ಅಗಸ್ತ್ಯ ತಾನು ಬಟ್ಟೆ ತೊಟ್ಟು ಎದ್ದು ಹೋಗಿ ರೂಮ್ ಡೋರ್ ತೆಗೆದ್ರೆ ಇನ್ನೊಂದು ಶಾಕ್ ಅನ್ನೋ ಥರ ದೀಪ ಮತ್ತು ದೀಪಕ್ ಮುಖ ನೋಡಿ ನಿಂತ. ದೀಪ, ಅಗಸ್ತ್ಯ ಏನೋ ನೀನಿಲ್ಲಿ, ನಿನ್ನೆ ರಾತ್ರಿಯಿಂದ ಮನೆಗೆ ಬಂದಿಲ್ಲ ಎಂದು ಮಾತಾಡಿಸಿ, ಯಾಕೀಗಿದೆಯಾ, ನಿನ್ನೆ ಇಂದುನ ಮೀಟ್ ಮಾಡಿ ಬರ್ತೀನಿ ಅಂತ ಬಂದೋನು ಹೀಗೆ ಮನೆಗೂ ಬರ್ದಂತೆ ಇದ್ದರೆ ಮನೆಯಲ್ಲಿ ಏನಂದುಕೊಳ್ತಾರೆ ಎಂದಳು. ಅಗಸ್ತ್ಯ ತುಸು ಕಸಿವಿಸಿಯಲ್ಲಿ ಅದು ಅದು ನಾನು ಎಲ್ಲಿದ್ದೀನಿ ಅಂತ ಎಂದ ರಾಗವಾಗಿ. ರಾತ್ರಿ ದೀಪಕ್ ಫ್ರೆಂಡ್ಸ್ ನಿನ್ನ ಇಲ್ಲಿ ನೋಡಿದ್ರಂತೆ. ರಾತ್ರಿ ನಿನ್ನ ಹುಡ್ಕೋಕೆ ಹೋಗಿದ್ದ ದೀಪಕ್ಕೆ ಅವರ ಫ್ರೆಂಡ್ಸ್ ಸಿಕ್ಕಿ ಇಲ್ಲಿ ನೋಡಿದ್ದೆ ಅಂದಿದ್ದಕ್ಕೆ ನಾವು ರಾತ್ರಿನ ಬಂದವು. ಆದರೆ ನೀನು ಎಷ್ಟು ಡೋರ್ ಬಡಿದ್ರೂ ಬಾಗಿಲು ತೆಗಲಿಲ್ಲ, ಅದಕ್ಕೆ ನಾವು ರಾತ್ರಿ ಇಲ್ಲೇ ಇದ್ದು ಎಂದು. ಸರಿ ಬಾ ಮನೆಗೆ ಹೋಗೋಣ, ಡ್ಯಾಡ್ ಕಾಯ್ತಿರ್ತಾರೆ ಎಂದಳು ಏನು ಗೊತ್ತಿಲ್ಲದ ರೀತಿ. ಅಷ್ಟೊತ್ತಿಗೆ ದೀಪಕ್ ಫೋನ್ ರಿಂಗ್ ಆಯಿತು. ದೀಪಕ್ ರಿಸೀವ್ ಮಾಡಿ ಸೀರಿಯಸ್ ಆಗಿ ಹೌದಾ ಎಂದು ಹುಪ್ಪು ಗಂಟಿಗೆ ಮಾತಾಡಿ ಬಂದವನು ಅಗಸ್ತ್ಯನ ಮುಖ ನೋಡಿ, ಅದು ಇಂದು ನಿನ್ನೆ ನಿನ್ನ ಮೀಟ್ ಮಾಡಿದ್ಲಾ? ಮಾಡಿದರೆ ಎಷ್ಟೊತ್ತಿಗೆ ಹೋದ್ಲು ಇಲ್ಲಿಂದ ಎಂದ. ಅಗಸ್ತ್ಯ ದೀಪಕ್ ಮುಖನ ಪಿಚ್ಚಾಗಿ ನೋಡಿದ್ರೆ ದೀಪ ಸಾರಿ ಕಣೋ, ನಾನೇ ದೀಪ ಹತ್ರ ಹೇಳಿದ್ದು ಎಂದಳು. ಅಗಸ್ತ್ಯ ತುಸು ಬೇಸರದಲ್ಲಿ ತನ್ನ ಹೆಬ್ಬೆರಳಲ್ಲಿ ಕಣ್ಣನ್ನು ಪ್ರೆಸ್ ಮಾಡಿಕೊಂಡು, ಅಕ್ಕ ದೀಪಕ್ ಅದು ಇಂದು ನನ್ನ ಜೊತೆನೇ ಇದ್ದಾಳೆ ಎಂದ ತಲೆ ತಗ್ಗಿಸಿ.
ದೀಪ ಹೋ ಹೌದಾ ಎಂದು ಕೂಲಾಗಿ ಅಂದರೆ ದೀಪಕ್ ಹೌದಾ, ಹಾಗಾದರೆ ನಾವಿಲ್ಲಿಂದ ಹೊರಡಬೇಕು ಕಣೋ ಎಂದ ತುಸು ಗಾಬ್ರಿಲೆ. ಅಗಸ್ತ್ಯ ಹುಬ್ಬು ಗಂಟಿಗೆ ಯಾಕೆ ಏನಾಯಿತು ಎಂದ. ದೀಪಕ್ ಆ ದರಿದ್ರ ದಾಮೋದರ್ ಪೊಲೀಸ್ನವ್ರಿಗೆ ಕಾಲ್ ಮಾಡಿ ಇಂದು ಕಿಡ್ನಾಪ್ ಆಗಿದ್ದಾಳೆ ಅಂತ ಕಂಪ್ಲೇಂಟ್ ರೈಸ್ ಮಾಡಿದಾನಂತೆ. ಗೊತ್ತಿಲ್ಲ ಆ ಚೌಧರಿ ಮನೆಯ ನರಿ ಬುದ್ಧಿಯವರು ಯಾವತ್ತೂ ಯಾವುದನ್ನು ಬಿಟ್ಕೊಡಲ್ಲ ಅಂತ ಎಂದ ತುಸು ಬೇಸರದಲ್ಲೆ. ದೀಪ ತುಸು ಶಾಕ್ನಲ್ಲಿ ದೀಪ್ ಎಂದು ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ನಿಜಾನ ಎನ್ನುವಂತೆ. ದೀಪಕ್ ಹ್ಞೂ ಎನ್ನುವಂತೆ ಕತ್ತಾಡಿಸಿ ಅಗಸ್ತ್ಯ ಈಗ ಇಂದು ಏನು ಮಾಡ್ತಿದ್ದಾಳೆ ಎಂದ. ಅಗಸ್ತ್ಯ ಅದು ಮಲಗಿದ್ದಾಳೆ ಇನ್ನ ಎಂದ. ದೀಪಕ್ ನೀನು ಹೊರಡು ಎಂದು ಯಾರಿಗೋ ಕಾಲ್ ಮಾಡಿ ನಾನು ಇಲ್ಲಿ ಎಲ್ಲ ನೋಡ್ಕೋತೀನಿ, ನೀನು ನಿಮ್ಮ ಅಕ್ಕ ಇಲ್ಲಿಂದ ಫಸ್ಟ್ ಹೊರಡಿ ಎಂದ. ಅಗಸ್ತ್ಯ ದೀಪಕ್ ಅದು ಎಂದು ಏನೋ ಹೇಳೋಕ್ಕೆ ಟ್ರೈ ಮಾಡ್ದ. ಬಟ್ ದೀಪಕ್ ಈಗ ಸಮಯ ಇಲ್ಲ ಅಗಸ್ತ್ಯ, ಹೊರಡು ಬೇಗ ಎಂದ. ದೀಪಾ ನೀನು ಅಗಸ್ತ್ಯನ ಕರ್ಕೊಂಡು ಹೊರಡು ಎಂದ. ದೀಪಾಲಿ ನಿಜವಾಗ್ಲೂನಾ ಎನ್ನುವಂತೆ ಮತ್ತೆ ನೋಡಿದ್ಲು. ದೀಪಕ್ ಬೇಗ ಹೋಗು ದೀಪಾ, ಇಲ್ಲಿ ನೀವು ಜಾಸ್ತಿ ಇದ್ದಷ್ಟು ನಿಮಗೆ ತೊಂದರೆ ಎಂದವನು ಹೊರಡಿ, ಅದೇನು ವಸ್ತಿದೆಯೋ ಅದನ್ನು ತಗೊಂಡು ಹೊರಡು ಅಗಸ್ತ್ಯ ಎಂದ ತುಸು ಸೀರಿಯಸ್ ಆಗಿ. ಅಗಸ್ತ್ಯನಿಗೆ ಏನೂ ತೋಚ್ಲಿಲ್ಲ. ದೀಪ ರೂಮ್ ಒಳಗೆ ನುಗ್ಗಿ ಅಗಸ್ತ್ಯನ ವಸ್ತುಗಳನ್ನು ತಗೊಂಡು ನಡೆಯೋ ಬೇಗ ಎಂದು ಅಲ್ಲಿಂದ ಅವನ ಕೈ ಹಿಡಿದು ಎಳ್ಕೊಂಡು ಹೊರಡ್ತಾಳೆ. ಅಗಸ್ತ್ಯ ಏನು ಮಾತಾಡೋಕೆ ಆಗದೆ ಒಮ್ಮೆ ಮುತ್ತಾಗಿ ಮಲಗಿದ ಇಂದು ಮುಖ ನೋಡಿ ಮನಸ್ಸಿಲ್ಲದ ಮನಸ್ಸಲ್ಲಿ ದೀಪಾಲಿ ಜೊತೆ ಹೋಗ್ತಾನೆ. ದೀಪಾಲಿ ಮನದಲ್ಲೇ ಆ ಚೌಧರಿ ಫ್ಯಾಮಿಲಿಯವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂದುಕೊಂಡ್ರೆ ಈಗ ನೋಡಿದ್ರೆ ನನ್ನ ತಮ್ಮನ ಬುಡಕ್ಕೆ ಬರ್ತಿದೆ. ದೀಪ್ ಸೀರಿಯಸ್ ಆಗಿದ್ದಾನೆ ಅಂದರೆ ಬೇರೇನೋ ವಿಷಯ ಇದೆ ಎಂದುಕೊಂಡು ಬೇಗ ಬೇಗ ಅಲ್ಲಿಂದ ಹೋಗ್ತಾಳೆ ಅವನನ್ನು ಹೇಳ್ಕೊಂಡು. ಅಗಸ್ತ್ಯ ಕೂಡ ಅವಳಿಂದೆ ಹೊರಟವನ ಮೈಂಡು ಫುಲ್ ಬ್ಲಾಂಕ್ ಆಗಿದೆ. ದೀಪ ಕಾರ್ ಡ್ರೈವ್ ಮಾಡ್ತೀನಿ ಅಂದಿದ್ದು ನೋಡಿ ಅಗಸ್ತ್ಯ ಎಚ್ಚೆತ್ತು, ಅಕ್ಕ ನಾನೇ ಮಾಡ್ತೀನಿ ಎಂದವನು ಕಾರ್ನ ತಿರುಗಿಸ್ತವನ ಮನಸ್ಸು ಇಂದು ಹೇಗೆ ರಿಯಾಕ್ಟ್ ಆಗ್ತಾಳೆ ಎನ್ನುವಂತೆ ಇತ್ತು. ಈತ ಅವರೋದ ಸ್ವಲ್ಪ ಸಮಯಕ್ಕೆ ಇಂದು ಅಸಿಸ್ಟೆಂಟ್ ಜೊತೆಗೆ ಅಮರ್ ದಾಮೋದರ್ ಬಂದಿದ್ರು. ಅದು ಕೂಡ ಆ ಹುಡುಗಿ ತುಟಿಯಲ್ಲಿ ರಕ್ತ ಜಿನುಗಿತ್ತು. ಆ ಹುಡುಗಿ ಅಳುತ್ತಾ ಕಾರು ಹಿಡಿದವಳು ಇದೇ ರೆಸಾರ್ಟ್ ಎಂದಳು. ಅಮರ್ ದಾಮೋದರ್ನ ಬಿಟ್ಟು ತಾನು ರಿಸೆಪ್ಷನ್ ಬಳಿ ಹೋಗಿ ಇಲ್ಲಿ ಅಗಸ್ತ್ಯ ಇಂದು ಅನ್ನೋರ ಹೆಸರಲ್ಲಿ ರೂಮ್ ಬುಕ್ ಆಗಿದೆಯಾ ಎಂದು ಕೇಳ್ದ. ರಿಸೆಪ್ಷನ್ ಹೌದು ಎಂದು ಆ ರೂಮ್ ನಂಬರ್ ಹೇಳಿದ್ಲು. ಅಮರ್ ಅಲ್ಲಿಂದ ಸೀದಾ ಇಂದು ಇದ್ದ ರೂಮ್ಗೆ ಹೋದವನು ಜೋರಾಗಿ ಡೋರ್ ಬಡಿದ. ಅಲ್ಲಿ ಒಂದು ಹುಡುಗಿ ಬಾಗಿಲು ತೆಗೆದು ಅಮರ್ ಮುಖ ನೋಡಿ, ನಮಗೆ ಯಾವ ರೂಮ್ ಸರ್ವಿಸ್ ಬೇಡ, ತಿಂಡಿಗೆ ಅಲ್ಲಿಗೆ ಬರ್ತೀವಿ ಎಂದಳು. ಅಮರ್ ಆ ಹುಡುಗಿ ಮಾತು ಕೇಳಿ ಏ ಎಂದು ಕೋಪದಲ್ಲಿ ಆ ಹುಡುಗಿನ ದೂಡಿ ಒಳಗೆ ಬಂದು ನೋಡಿದ್ರೆ ಇಂದು ಇನ್ನೂ ಮಲಗಿದ್ಲು ಆರಾಮಾಗಿ. ಅಮರ್ ಆ ಇಂದು ರೂಮ್ ಕಣ್ಣಾಡಿಸುತ್ತಾ ನಿಂತಿದ್ದು ನೋಡಿ, ಯಾರೀ ನೀವು, ಒಳ್ಳೆ ದನ ನುಗ್ಗೋ ಥರ ನುಗ್ತಿದ್ದೀರಾ, ಕಾಮನ್ ಸೆನ್ಸ್ ಅಲ್ವಾ? ಈಗಲೇ ರೆಸಾರ್ಟ್ ಮ್ಯಾನೇಜರ್ಗೆ ಕಾಲ್ ಮಾಡ್ತೀನಿ ಎಂದ ಹುಡುಗಿನ ಅನುಮತ್ತಾಗಿ ಕುತ್ತಿಗೆಗೆ ಕೈ ಹಾಕಿ ಸೀದಾ ಗೋಡೆಗೆ ಒರಗಿಸಿ, ಹೇಯ್, ನಿನ್ನ ಕಣ್ಣಿಗೆ ನಾನು ರೂಮ್ ಸರ್ವೆಂಟ್ ಥರ ಕಾಣ್ತೀನಾ, ಸರಿಯಾಗಿ ನೋಡೆ ಎಂದು ತನ್ನ ಕನ್ನಡಕ ಹಾಕಿ ಅವಳು ಮುಂದೆ ನಿಂತು ಚೌದ್ರಿ, ಅಮರ್ ಚೌದ್ರಿ ಎಂದು ಗುಡುಗ್ದ. ಆ ಹುಡುಗಿ ಕಷ್ಟಪಟ್ಟು ಉಸಿರು ಬಿಡುತ್ತಾ ಸಾರಿ ಸಾರಿ ಸರ್ ಎಂದವಳ ಮುಖದ ತುಂಬ ಬೆವರ ಹನಿ ತುಂಬಿತ್ತು. ಅಮರ್ ಕೋಪದಲ್ಲಿ ಆ ಹುಡುಗಿ ಬಿಟ್ಟವನು, ಇನ್ಯಾವತ್ತಾದರೂ ನನ್ನ ಕಣ್ಣಿಗೆ ನೀನು ಬಿದ್ದರೆ ನಾನು ಸುಮ್ಮನೆ ಬಿಡಲ್ಲ ಎಂದವನು ಮಲಗಿದ್ದ ಹಿಂದೂನ ಹಾಗೆ ಎತ್ಕೊಂಡು ಓಡಮ್ಮನ ಆ ಸ್ಕೌಂಡ್ರಲ್ ಇಲ್ಲಿಗೆ ಬಂದಿದ್ನ ಎಂದ. ಆ ಹುಡುಗಿ ತುಸು ಕನ್ಫ್ಯೂಸ್ನಲ್ಲಿ ಯಾರು ಸರ್ ಎಂದಳು ಮೆಲ್ಲಗೆ. ಅಮರ್ ಇವಳು ಗಂಡ ಅಂದರೆ ಅಗಸ್ತ್ಯ ಪಟೇಲ್ ಎಂದ. ಆ ಹುಡುಗಿ ಅಂಥವ್ರು ಯಾರೂ ಬಂದಿಲ್ಲ ಸರ್, ಮೇಡಮ್ ನನ್ನ ನೋಡೋಕ್ಕೆ ಬಂದಿದ್ದು ಎಂದಳು. ಅಮರ್ ಎಷ್ಟು ವರ್ಷದ ಫ್ರೆಂಡ್ಶಿಪ್ ಎಂದ. ನಾನು ಅವರ ರೆಗ್ಯುಲರ್ ಕ್ಲೈಂಟ್ ಸರ್, ಹಾಗಾಗಿ ನಾನು ಅವ್ರ ಜೊತೆ ಮಾತಾಡೋದಿತ್ತು ಹಾಗಾಗಿ ಎಂದ ಹುಡುಗಿ ಮಾತು ತುಂಡರಿಸಿದ್ಲು. ಅಮರ್ ಗೋ ಟು ಹೆಲ್ ಎಂದು ಅಲ್ಲಿಂದ ಇಂದುನ ಎತ್ಕೊಂಡು ರೆಸಾರ್ಟ್ ಹೊರಗಿದ್ದ ಕಾರ್ನಲ್ಲಿ ಮಲಗಿಸಿ ದಾಮೋದರ್ ಜೊತೆ ಇದ್ದ ಇಂದು ಅಸಿಸ್ಟೆಂಟ್ಗೆ ಇನ್ನೊಂದು ಕೆನ್ನೆಗೆ ಹೊಡೆದು, ಇನ್ನೊಂದು ಸಲ ಅವಳಿಗೆ ಹೆಲ್ಪ್ ಮಾಡಿದ್ರೆ ನಿನ್ನ ಈ ಭೂಮಿ ಮೇಲೆ
ಇದ್ದೇ ಅನ್ನೋ ಸಣ್ಣ ಕ್ಲೂ ಕೂಡ ಸಿಗದಂತೆ ಮಾಡಿಬಿಡ್ತೀನಿ, ಗೆಟ್ ಲಾಸ್ಟ್ ಎಂದವನು ಆ ಹುಡುಗಿನ ತಳ್ಳಿ ಬನ್ನಿ ಮಾವ ಎಂದು ದಾಮೋದರ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಮನೆಗೆ ಬಂದ ಅಮರ್ ಪ್ರಜ್ಞೆ ಇಲ್ಲದೆ ಮಲಗಿದ್ದವಳನ್ನ ಅವಳ ರೂಮ್ಗೆ ಹೋಗಿ ಮಲಗಿಸಿ, ಇನ್ಯಾವತ್ತೂ ಈ ಮನೆ ಬಿಟ್ಟು ಹೊರಗೆ ಕಾಲಿಡೋಕೆ ಬಿಡಲ್ಲ ಕಣೆ ಎಂದುಕೊಂಡು ಹೊರಗೋಗ್ತಾನೆ. ಮನೆಯವರೆಲ್ಲರೂ ಗಾಬರಿಲಿ ಅಮರ್ನ ಹಿಂದೂ ಎಂದರು ತುಸು ಕನ್ಫ್ಯೂಸ್ನಲ್ಲೇ. ಅಮರ್ ಅವಳ ಅಸಿಸ್ಟೆಂಟ್ ಹೆಲ್ಪ್ ತಗೊಂಡು ಯಾರೋ ಬೇಕಾದ ಕ್ಲೈಂಟ್ನ ಮೀಟ್ ಮಾಡೋಕ್ಕೆ ಹೋಗಿದ್ದಾಳೆ. ಇನ್ನು ಎಂಗೇಜ್ಮೆಂಟ್ ಮುಗಿದ ಮೇಲೆ ನಮ್ಮ ಮಾಡೆಲಿಂಗ್ ಆಫೀಸ್ ಇವಳೇ ನೋಡ್ಕೊಳ್ಳಿ, ಇವಳಿಗೆ ಅಷ್ಟು ಕೆಲಸದ ಹುಚ್ಚಿದ್ರೆ ಎಂದು ಮತ್ತೆ ಈ ವಿಷಯ ಈ ಮನೆಯಲ್ಲಿ ಮಾತಾಡಬಾರ್ದು ಎಂದವನು ಅಲ್ಲಿಂದ ಹೊರಗೋಗ್ತಾನೆ. ಇತ್ತ ರೆಸಾರ್ಟ್ನಲ್ಲಿ ದೀಪಕ್ ಮರಿಯಲ್ಲಿ ನಿಂತು ಯಾವುದೇ ಅಗಸ್ತ್ಯ ಬಂದಿದ್ದ ಎವಿಡೆನ್ಸ್ ಇಲ್ಲದಂತೆ ಮಾಡಿ ಉಸಿರು ಚೆಲ್ಲಿದವನು ಇಂದು ರೂಮ್ನಲ್ಲಿ ಅಮರ್ ಕೈಯಿಂದ ಉಸಿರು ಕಟ್ಟೋ ಥರ ಕುತ್ತಿಗೆ ಇಸುಗಿಕೊಂಡು ಹುಡುಗಿ ಬಳಿ ಬಂದು, ಸಾರಿ, ಇವತ್ತು ನಿನ್ನಿಂದ ನನ್ನ ಫ್ರೆಂಡ್ ಉಳಿದಿದ್ದಾನೆ, ಇದು ನನ್ನ ಅಡ್ರೆಸ್, ಏನಾದರೂ ಹೆಲ್ಪ್ ಬೇಕು ಅಂದರೆ ಖಂಡಿತ ಸಂಕೋಚ ಇಲ್ಲದೆ ಕೇಳಮ್ಮ ಎಂದು ಅರ್ಧ ಗಂಟೆಯ ಹಿಂದೆ ಆ ಹುಡುಗಿನ ಹೇಗೆ ಸೆಟ್ ಮಾಡ್ದ ಎಂದು ಯೋಚಿಸ್ದ.
ಅಮರ್ ಆ ರೆಸಾರ್ಟ್ಗೆ ಬರುತ್ತಿರುವ ವಿಷಯನ ಇಂದು ಅಸಿಸ್ಟೆಂಟ್ ಮೆಸೇಜ್ ಮಾಡಿ ತಿಳಿಸಿದ್ಲು. ದೀಪಕ್ ಅಮರ್ ಮತ್ತೆ ಇಂದು ದೂರ ಆದಮೇಲೆ
ಇಂದು ಅಸಿಸ್ಟೆಂಟ್ನ ಒಮ್ಮೆ ಮೀಟ್ ಮಾಡಿ ಕಾಂಟ್ಯಾಕ್ಟ್ನಲ್ಲಿ ಇದ್ದ. ಅವತ್ತು ಇಂದು ಮತ್ತು ಅಮರ್ ಫಿಲಿಮ್ಗೆ ಹೋಗಿದ್ದ ವಿಷಯ ಆ ಹುಡುಗಿ ದೀಪಕ್ ಬಳಿ ಹೇಳಿದ್ಲು. ಹಾಗೆ ಇಂದು ಸ್ವರ್ಣ ಅವರ ಸಮಾಧಿ ಬಳಿ ಬಂದಿದ್ದ ವಿಷಯ ಹೇಳಿದ್ದು ಕೇಳಿ ದೀಪಕ್ಗೆ ಆಶ್ಚರ್ಯ ಆಗಿತ್ತು. ಜೊತೆಗೆ ಇಂದುಗೆ ಅಗಸ್ತ್ಯನ ಕಂಡ್ರೆ ಇಷ್ಟ ಅನ್ನೋ ಸಂಗತಿ ತಿಳಿತು. ಆದರೆ ಸಮಯ ಸಂದರ್ಭ ಇಬ್ಬರನ್ನು ವಿಲನ್ ಥರ ಮಾಡುತ್ತಿದ್ರಿಂದ ಇಬ್ಬರು ಕೂತು ಮಾತಾಡಲಿ ಎಂದು ಹೇಗಾದರೂ ಇಬ್ಬರು ಮೀಟ್ ಮಾಡಿಸ್ಬೇಕು ಎಂದು ಯೋಚಿಸಿದ್ದಾಗ ಇಂದು ಅವಳ ಅಸಿಸ್ಟೆಂಟ್ಗೆ ನಾಳೆ ನಿನ್ನ ಮೀಟ್ ಮಾಡ್ತಿದ್ದೀನಿ, ಹಾಗೆ ಅಗಸ್ತ್ಯ ಅವರನ್ನು ಮೀಟ್ ಮಾಡಿ ವಿಷಯ ತಿಳಿಸ್ತೀನಿ ಅಂದಿದ್ದು ದೀಪಕ್ಗೆ ಗೊತ್ತಾಗಿತ್ತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.